Hello CET aspirants, welcome to Elegant Electronics. ಅಂತೂ ಇಂತೂ ಕೊನೆಯ ರೌಂಡ್ ತಲುಪಿದ್ದೀರಾ ನೀವು, last stage of your counselling. UG CET and other professional courses 2025 third round final allotment results. Final allotment third round, third ರೌಂಡೇ last round, ಇನ್ಮೇಲೆ ಯಾವುದೇ ರೌಂಡ್ ಇರೋದಿಲ್ಲ. 11/9/2025ರಂದು ರಿಸಲ್ಟ್ ಅನೌನ್ಸ್ ಆಗಿದೆ. ಹೋಪ್ ನಿಮ್ಗೆ ಇಷ್ಟ ಇರುವಂಥ ಕಾಲೇಜಸ್ ಸಿಕ್ಕಿದೆ ಅಂತ ತಿಳ್ಕೊಂಡಿದ್ದೀನಿ. ಆಮೇಲೆ ನಿಮ್ಗೆ ಇಷ್ಟ ಇಲ್ಲ ಅಂದರೂ ಅದನ್ನ ಇಷ್ಟಪಡಲೇಬೇಕಾಗತ್ತೆ ಈಗ, ಏಕೆಂದರೆ ಇನ್ಯಾವುದೋ ಆಪ್ಷನ್ ಇಲ್ಲ. ನಿಮ್ಗೆ ಯಾವ ಕಾಲೇಜ್ ಸಿಕ್ಕಿದೆಯೋ ಆ ಕಾಲೇಜ್ನ ಇಷ್ಟಪಡಿ, ಯಾವ ಕೋರ್ಸ್ ಸಿಕ್ಕಿದೆಯೋ ಆ ಕೋರ್ಸ್ನ ಇಷ್ಟಪಡಿ, ಇಷ್ಟಪಟ್ಟು ಓದಿ, ಖಂಡಿತ ನೀವು ಇಂಪ್ರೂವ್ ಆಗೇ ಆಗ್ತೀರಾ, ಒಳ್ಳೇದಾಗೇ ಆಗುತ್ತೆ. ಸೊ ಲಾಸ್ಟ್ ರೌಂಡ್ ಬಂದಾಯಿತು, ಈಗ ಅಡ್ಮಿಷನ್ ಪ್ರೋಸೆಸ್ಸು. ಸೊ ಅಡ್ಮಿಷನ್ಗಿಂತ ಮೊದಲು ಏನು ಮಾಡಬೇಕು? Candidates should compulsorily make the payment. ನೀವೇನಾದರೂ ಲಾಸ್ಟ್ ರೌಂಡಲ್ಲಿ, ಸೆಕೆಂಡ್ ರೌಂಡಲ್ಲಿ ಚಾಯ್ಸ್ ಟು ಕೊಟ್ಟು ಫೀಸ್ ಕಟ್ಟಿದರೆ, ಅದೇ ಫೀಸ್ ಅಮೌಂಟ್ ಏನಾದರೂ ಸೀಟ್ ಅಲಾಟ್ ಆಗಿದ್ದರೆ ಆಲ್ಮೋಸ್ಟ್ ಅದೇ ಆಗಿರುತ್ತೆ. ಸೊ ಫೀಸ್ ಕಟ್ಟೋ ಅಗತ್ಯ ಇಲ್ಲ. ಬಟ್ ಚಾಯ್ಸ್ 3 ಕೊಟ್ಟು ಓನ್ಲಿ ₹10,000 ಕಾಷನ್ ಡೆಪಾಸಿಟ್ ಕೊಟ್ಟಿರೋರು ರಿಮೈನಿಂಗ್ ಅಮೌಂಟು ಕಟ್ಟಬೇಕಾಗತ್ತೆ. ಸೊ ಕಂಪಲ್ಸರಿಯಾಗಿ ನೀವು ಫೀಸ್ ಪೇ ಮಾಡಬೇಕಾಗತ್ತೆ. ಪೇಮೆಂಟು ಆನ್ಲೈನ್ ಮೂಲಕ, ಕ್ರೆಡಿಟ್ ಕಾರ್ಡ್ ಮೂಲಕ, ಡೆಬಿಟ್ ಕಾರ್ಡ್ ಮೂಲಕ, ಇಲ್ಲ UPI ಮೂಲಕ, ಇಲ್ಲ ನೆಟ್ ಬ್ಯಾಂಕಿಂಗ್ ಮೂಲಕ, ಅಥವಾ ಚಲನ್ ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಅಕೌಂಟ್ ಇರುತ್ತಲ್ಲ ಆ ಬ್ಯಾಂಕಿಗೆ ಹೋಗಿ ಫೀ ಪೇ ಮಾಡಬಹುದು. ಎಲ್ಲಿವರೆಗೂ ಮಾಡಬಹುದು ಅಂದರೆ 13ನೇ ತಾರೀಕು, ಸೆಪ್ಟೆಂಬರ್ 13 ಮಧ್ಯಾಹ್ನ 2:30 ಒಳಗಡೆ ಮಾಡಬೇಕಾಗತ್ತೆ. ಫೀಸ್ ಕಟ್ಟಿದ್ದಾದ ಮೇಲೆ ಏನು ಮಾಡಬೇಕು? ಫೀಸ್ ಕಟ್ಟಿದ್ದಾದ ಮೇಲೆ ಏನು ಮಾಡಬೇಕು ಅಂದರೆ ಕನ್ಫರ್ಮೇಷನ್ ಸ್ಲಿಪ್ಪು ಡೌನ್ಲೋಡ್ ಮಾಡ್ಕೋಬೇಕಾಗತ್ತೆ. After payment of the fees, download seat confirmation slip from KA website. First fee pay ಮಾಡಿ, ಒಂದಷ್ಟು ಟೈಮ್ ಕೊಡಿ, ಯಾಕೆಂದರೆ ಅಪ್ಡೇಟ್ ಆಗಬೇಕಾಗತ್ತೆ. ನೀವು ಫೀಸ್ ಕಟ್ಟಿರೋದೆಲ್ಲ ಸರ್ವರ್ಗೆ ಅಪ್ಡೇಟ್ ಮಾಡಬೇಕಾಗುತ್ತೆ. ಆಮೇಲೆ ಕನ್ಫರ್ಮೇಷನ್ ಸ್ಲಿಪ್ಪು ಡೌನ್ಲೋಡ್ ಮಾಡ್ಕೊಳ್ಳಿ. Then report to the college for admission with all the original documents. ನೀವು ವೆರಿಫಿಕೇಷನ್ ಸ್ಲಿಪ್ಪಲ್ಲಿ ಏನೇನು ಕ್ಲೇಮ್ ಮಾಡಿದಿರೋ ಅದೆಲ್ಲ ಒರಿಜಿನಲ್ ಡಾಕ್ಯುಮೆಂಟ್ಸ್ ಮತ್ತು ಮೊಬೈಲ್ ಫೋನ್, OTP ಬರುತ್ತಲ್ಲ, ಯಾವ ನಂಬರ್ ಕೊಟ್ಟಿದ್ದೀರಲ್ಲ ಆ ನಂಬರ್ ಇರುವಂಥ ಮೊಬೈಲ್ ಫೋನಿಗೆ ಕ್ಯಾರಿ ಮಾಡಬೇಕು. ಅಡ್ಮಿಷನ್ಗೆ ಲಾಸ್ಟ್ ಡೇಟ್ ಆ್ಯಂಡ್ ಟೈಮ್ ಅಂದರೆ 13/9/2025 ಸಂಜೆ 5:30ರ ಒಳಗಡೆ ಹೋಗಬೇಕಾಗತ್ತೆ. ಈಗ ನಿಮ್ಗೆ ಡೌಟ್ ಬರೋದು, ಫೀಸ್ ಎಷ್ಟು ಕಟ್ಟಬೇಕು, ನಾನು ಮೊದಲೇ ಕಟ್ಟಿದ್ದೀನಿ, ಕಾಷನ್ ಡೆಪಾಸಿಟ್ ಕಟ್ಟಿದ್ದೀನಿ, ಅದು ಇದು ಅನ್ನೋರಿಗೆ point number 3, fee paid if any in the earlier round or caution deposit will be adjusted in this round upon selection of a seat in this round. ನೀವು ಕಾಷನ್ ಡೆಪಾಸಿಟ್ 10,000 ಕಟ್ಟಿದ್ರೆ ಅದು ಅಡ್ಜಸ್ಟ್ ಮಾಡ್ಕೊಳ್ಳುತ್ತೆ, ಇಲ್ಲ ಚಾಯ್ಸ್ ಟು ಕೊಟ್ಟು ಫುಲ್ ಫೀ ಪೇ ಮಾಡಿರ್ತೀರಲ್ಲ ಅದು ನೋಡಿಕೊಂಡು ನಿಮ್ಗೆ balance amount to be paid ಅಂತ ಇರುತ್ತೆ. ಅಲ್ಲಿ ಝೀರೋ ಇದ್ದರೆ ಏನು ಕಟ್ಟಷ್ಟು ಇಲ್ಲ, ಇಲ್ಲ ಇನ್ನೇನೋ ಬ್ಯಾಲೆನ್ಸ್ ಅಮೌಂಟ್ ಇದ್ದರೆ ಅದು ಕಟ್ಬಿಟ್ಟು ಕನ್ಫರ್ಮೇಷನ್ ಸ್ಲಿಪ್ ಡೌನ್ಲೋಡ್ ಮಾಡಿಕೊಂಡು ಕಾಲೇಜ್ ಹೋಗಿ ರಿಪೋರ್ಟ್ ಆಗಿ. ನಿಮ್ಮ ಊರ ಪಕ್ಕ ಅಲ್ಲ, ನಿಮ್ಮ ಊರಲ್ಲೇ ಕಾಲೇಜ್ ಇದ್ದರೆ ಏನೂ ತೊಂದರೆ ಇಲ್ಲ, ಫ್ರೈಡೇ ಆರ್ ಸ್ಯಾಟರ್ಡೇ ಹೋಗಿ ಅಡ್ಮಿಟ್ ಆಗ್ಬೋದು. ದೂರದಿಂದ ಬರೋರಾದರೆ ಬಸ್ ಬುಕ್ ಮಾಡ್ಕೊಳ್ಳೋರು, ಟ್ರೈನ್ ಬುಕ್ ಮಾಡ್ಕೊಳ್ಳೋರು ಬೇಗ ಬುಕ್ ಮಾಡಿಕೊಂಡು ಹೋಗಿ ಅಡ್ಮಿಷನ್ ತೊಗೊಳ್ಳಿ.
ಎಲ್ಲರೂ ಅನ್ಕೋತಿರ್ತೀರಾ ಸಂಡೇವರೆಗೂ ಇವರು ಪೋಸ್ಟ್ಪೋನ್ ಮಾಡ್ಬೋದು ಹಾಗೆ ಹೀಗೆ ಅಂತ. ಯಾಕೆ ರಿಸ್ಕ್ ತಗೋತೀರಾ? ಫ್ರೈಡೇ ಮಾಡ್ಕೊಳ್ಳಿ, ಇಲ್ಲ ಸ್ಯಾಟರ್ಡೆ ಸಂಜೆವರೆಗೂ ಟೈಮ್ ಕೊಟ್ಟಿದ್ದಾರೆ. ಏಕೆಂದರೆ ಮೆಂಟಲಿ ನೀವು ಪ್ರಿಪೇರ್ ಆಗಿದ್ರಿ. ಈಗ ಪ್ರೊವಿಷನಲಲ್ಲೂ ನಿಮ್ಗೆ ಯಾವ ಕಾಲೇಜ್ ಸಿಗುತ್ತೆ ಅಂತ ನಿಮ್ಗೆ ಗೊತ್ತಿತ್ತು, ಸೇಮ್ ಸೀಟ್ ಉಳ್ಕೊಂಡಿದೆ ಅಂತ ನಾನು ಭಾವಿಸಿದ್ದೀನಿ. ಸೊ ಹಾಗಾಗಿ ಅಡ್ಮಿಷನ್ ತಗೊಳ್ಳಿ, ಮತ್ತೆ KEAಗೆ ಏನು ರಿಕ್ವೆಸ್ಟ್ ಮಾಡ್ಕೊಳ್ಳೋಕ್ಕೆ ಏನು ಹೋಗೋ ಅಗತ್ಯ ಇಲ್ಲ ಅಂತ. So all the best for your engineering and other CET courses ಅಂತ ಹೇಳೋದು ಬಿಟ್ಟು ಇನ್ನೇನು ಉಳಿದಿಲ್ಲ ಈಗ, ಯಾಕೆಂದರೆ ಲಾಸ್ಟ್ ರೌಂಡ್ ತಲುಪಿದ್ದೀರ. ಇನ್ನು ಏನಾದರೂ ನಿಮಗೆ ಹೆಲ್ಪ್ ಬೇಕಾದರೆ ಬೇರೆ ಯಾವುದೋ ಕಾಲೇಜಲ್ಲಿ, ಒಂದಷ್ಟು ಕಾಲೇಜುಗಳಲ್ಲಿ ಒಂದಷ್ಟು ಜನ ನನಗೆ ಪರಿಚಯ ಇದ್ದಾರೆ. ಏನಾದರೂ ಬೇಕಾದರೆ I can give you the reference, only few colleges of Bangalore. Thank you and all the best for your counselling.